ನನ್ನ ತಲೆಯಲ್ಲಿ.
ಈಗ ಜಿಲ್ಲಾ ಪಂಚಾಯತಿ ತಾವು ಆಕಾಂಕ್ಷಿ.
ನಾನು ಅವತ್ತೇ ಹೇಳಿದ್ದೀನಿ, ಅಣ್ಣ ಇದ್ದಾಗ ಹೇಳಿದ್ದೆ ನಾನು, ಯಾವುದೇ ಸಿಂಬಲ್ ಎಲೆಕ್ಷನ್ ನಾನು ನಿಂತ್ಕೊಳ್ಳಲ್ಲ ಅಂತ. ಯಾಕಂದರೆ ನಾನು ಅವಾಗ ಅದೇ ಹೇಳ್ತಾ ಇದ್ದೆ ನಾನು. ನಾನಾಗಿದ್ದರೆ ಎಲ್ರಿಗೂ ಬಿ ಫಾರ್ಮ್ ನಾನು ತೊಗೊಬಂದು ಕೊಟ್ಟು ಯಾಕೆ ನಮ್ಮ ಹುಡುಗಿಗೆ ಸಹಾಯ ಮಾಡ್ತಾ ಇದ್ದೆ ಅಂತಂದರೆ, ನಾನು ಇವತ್ತು ಹೇಳ್ತೀನಿ, ನಾಳೆ ಹೇಳ್ತೀನಿ, ಯಾವುದೇ ಪೊಲಿಟಿಕಲ್ ಪಾರ್ಟಿನ ನಾನು ನಿಂತ್ಕೊಳ್ಳಲ್ಲ. No, I am not going to stand by any symbol elections. Cooperative ಯಾಕಂದರೆ ಸ್ವಲ್ಪ ಹದಗೆಟ್ಟಿದೆ ಅಂತ ಪಬ್ಲಿಕ್ ಹೇಳ್ತಾ ಇದ್ದಕ್ಕೆ ನಮ್ಮ ಕೈಯಲ್ಲಿ ಆದಷ್ಟು ಸರಿಪಡಿಸೋಕ್ಕೆ ಪ್ರಯತ್ನ ಪಡೋಕ್ಕೆ ಇದ್ರ ಬಗ್ಗೆ ಮಾತಾಡಿದ್ರೆ ಬಿಟ್ಟರೆ ಬೇರೆದಕ್ಕೆಲ್ಲ ನಾನು ಯಾವತ್ತೂ ನಾವು no ZPs, no TPs. ಸದ್ಯಕ್ಕೆ ನನ್ನ ತಲೆಯಲ್ಲೂ ಇಲ್ಲ, ನನ್ನ ಮನಸ್ಸಲ್ಲೂ ಇಲ್ಲ, ನನ್ನ ಮುಂದೇನೂ ಇಲ್ಲ.
ಮತ್ತು ಈಗ ಲೋಕಸಭೆ ಚುನಾವಣೆ
ನನ್ನ ತಲೆಯಲ್ಲಿ.
ಈಗ ಜಿಲ್ಲಾ ಪಂಚಾಯತಿ ತಾವು ಆಕಾಂಕ್ಷಿ.
ನಾನು ಅವತ್ತೇ ಹೇಳಿದ್ದೀನಿ, ಅಣ್ಣ ಇದ್ದಾಗ ಹೇಳಿದ್ದೆ ನಾನು, ಯಾವುದೇ ಸಿಂಬಲ್ ಎಲೆಕ್ಷನ್ ನಾನು ನಿಂತ್ಕೊಳ್ಳಲ್ಲ ಅಂತ. ಯಾಕಂದರೆ ನಾನು ಅವಾಗ ಅದೇ ಹೇಳ್ತಾ ಇದ್ದೆ ನಾನು. ನಾನಾಗಿದ್ದರೆ ಎಲ್ರಿಗೂ ಬಿ ಫಾರ್ಮ್ ನಾನು ತೊಗೊಬಂದು ಕೊಟ್ಟು ಯಾಕೆ ನಮ್ಮ ಹುಡುಗಿಗೆ ಸಹಾಯ ಮಾಡ್ತಾ ಇದ್ದೆ ಅಂತಂದರೆ, ನಾನು ಇವತ್ತು ಹೇಳ್ತೀನಿ, ನಾಳೆ ಹೇಳ್ತೀನಿ, ಯಾವುದೇ ಪೊಲಿಟಿಕಲ್ ಪಾರ್ಟಿನ ನಾನು ನಿಂತ್ಕೊಳ್ಳಲ್ಲ. No, I am not going to stand by any symbol elections. Cooperative ಯಾಕಂದರೆ ಸ್ವಲ್ಪ ಹದಗೆಟ್ಟಿದೆ ಅಂತ ಪಬ್ಲಿಕ್ ಹೇಳ್ತಾ ಇದ್ದಕ್ಕೆ ನಮ್ಮ ಕೈಯಲ್ಲಿ ಆದಷ್ಟು ಸರಿಪಡಿಸೋಕ್ಕೆ ಪ್ರಯತ್ನ ಪಡೋಕ್ಕೆ ಇದ್ರ ಬಗ್ಗೆ ಮಾತಾಡಿದ್ರೆ ಬಿಟ್ಟರೆ ಬೇರೆದಕ್ಕೆಲ್ಲ ನಾನು ಯಾವತ್ತೂ ನಾವು no ZPs, no TPs. ಸದ್ಯಕ್ಕೆ ನನ್ನ ತಲೆಯಲ್ಲೂ ಇಲ್ಲ, ನನ್ನ ಮನಸ್ಸಲ್ಲೂ ಇಲ್ಲ, ನನ್ನ ಮುಂದೇನೂ ಇಲ್ಲ.
ಮತ್ತು ಈಗ ಲೋಕಸಭೆ ಚುನಾವಣೆ.